ನೀವೆಲ್ಲ ಕೇಳಿ, ಒಂದು 50-60 ವರ್ಷ ಆದವರು ಈಜು ಬರ್ತಿತ್ತು ಎಲ್ಲರಿಗೂ, ಹಳ್ಳಿಯಲ್ಲಿ ಈಜು ಬರ್ತಿತ್ತಲ್ಲ, ನೀವು ಯಾವ ಕಾಲದಲ್ಲಿ ಈಜು ಕಲ್ತಿದ್ರಿ ಅಂತ ಕೇಳಿ. ಅವ್ರು ಮಳೆಗಾಲದಲ್ಲಿ ಹೋಗಲ್ಲ, ಚಳಿಗಾಲದಲ್ಲಿ ಹೋಗಲ್ಲ ಯಾರು ಹೊಳೆ ಹಳ್ಳಗಳಿಗೆ ಹೋಗಿದ್ದೆಲ್ಲ ಏಪ್ರಿಲ್ ಮೇ ತಿಂಗಳಲ್ಲಿ.
ಬೇಸಿಗೆ.
ಏಪ್ರಿಲ್ ಮೇ ತಿಂಗಳಲ್ಲಿ ಈಜೋದಷ್ಟು ನೀರಿರ್ತಿತ್ತು.
ಹೌದು.
ಎಲ್ಲ ನದಿಗಳಲ್ಲಿ ಹಳ್ಳಗಳಲ್ಲಿ ನೀರಿರ್ತಿತ್ತು. ಆ ತಲೆಮಾರಿ ನಮ್ಮ ಮಧ್ಯೆ ಇದೆ. ಆಶ್ಚರ್ಯ ಕಾಣುತ್ತೆ, ಚಿತ್ರದುರ್ಗದ ಯಾವುದೋ ಹೊಳೆಯಲ್ಲಿ ನೀರು ಹರಿತಾ ಇತ್ತು ಅಂತಂದರೆ ನಂಬೋಕ್ಕಾಗಲ್ಲ. 84ನೇ ಇಸ್ವಿಯಲ್ಲಿ ಕೋಲಾರದಲ್ಲಿ ಬೊಗಸೆಯಲ್ಲಿ ನೀರು ಕುಡಿಬೋದಿತ್ತು ಅಂದರೆ ನಂಬೋಕ್ಕಾಗಲ್ಲ. ಅಥವಾ ಬೀದರ್ ಜಿಲ್ಲೆಗಳಲ್ಲಿ ನೀರು ಹರಿತಾ ಇತ್ತು ಅಂದರೆ ಯಾರೂ ನಂಬೋಕ್ಕಾಗಲ್ಲ. ನೋಡಿ, ನಾವು ಕಳ್ಕೊಂಡಿದ್ದು 84ರ ನಂತರ. 84ರ ನಂತರ ನಾವೆಲ್ಲ ಕೊಳವೆ ಬಾವಿ ಬೀಳ್ತಾ ಬಂದ್ವಿ. ಇಡೀ ಕರ್ನಾಟಕದಲ್ಲಿ ಎಷ್ಟಿದೆ ಕೊಳವೆ ಬಾವಿ ಲೆಕ್ಕ ಸರ್ಕಾರ ಕೈಯಲ್ಲಿ ಇರಲಿಕ್ಕಿಲ್ಲ. ಆದರೆ ಒಂದು ಅಂದಾಜಿನ ಪ್ರಕಾರ 50 ಲಕ್ಷ ಕೊಳವೆ ಬಾವಿಗಳಿದ್ದಾವೆ. ಇದೇ ಬೆಂಗಳೂರಿನಲ್ಲಿ 6ರಿಂದ 7 ಲಕ್ಷ ಕೊಳವೆ ಬಾವಿಗಳಿದ್ದಾವೆ. ಅಂದರೆ ನಾವು ನೀರನ್ನು ಆಳಕ್ಕೆ ತೆಗಿಯೋಕ್ಕೆ ಹೋಗಿದ್ದೀವಿ, ಮೇಲ್ಗಡೆ ಇರೋ ಬಂದು ಮಳೆ ನೀರು ಓಡಿ ಹೋಗೋದಕ್ಕೆ ಬಿಟ್ಟಿದ್ದೀವಿ. ಯಾಕೆಂದರೆ ನಮ್ಮದು ಕಾಡು ಇಲ್ಲ, ಹಿಡ್ಕೊಳ್ಳುವ ಕೆರೆ ಪಾತ್ರಗಳಿಲ್ಲ. ಇದೆಲ್ಲದರ ಕಾರಣಕ್ಕಾಗಿ ಮಳೆ ಬಂದರೆ ಪ್ರವಾಹ ಬರುತ್ತೆ, ಬೇಸಿಗೆ ಬಂದರೆ ಬರ ಬರುತ್ತೆ.
ಬರಗಾಲ.
ಎರಡು ಮಾತ್ರ ನಮಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಟ್ಯಾಂಕರ್ಗಳನ್ನು ಓಡಿಸೋದಕ್ಕೆ ಸಿದ್ಧ ಆಗಿದ್ದೀವಿ ನಾವು, ನೀರಿನ ಟ್ಯಾಂಕರ್ಗಳನ್ನು ಓಡಿಸೋದಕ್ಕೆ ಸಿದ್ಧ ಆಗಿದ್ದೀವಿ. ಯಾವ ಬರದಿಂದನೂ ನಾವು ಪಾಠ ಕಲ್ತಿಲ್ಲ. ನಾವು ಬುದ್ಧಿವಂತರು ಅಂತಿರೋ ಅಥವಾ ಯಾವುದು ಅಂತ ಮನುಷ್ಯ ಇಷ್ಟು ಬರ ಬಂದಿದೆ ನಮ್ಮಲ್ಲಿ. 2016-17ರಲ್ಲಿ ತೀವ್ರ ಭೀಕರವಾದ ಬರ ಬಂದು ಗುಲ್ಬರ್ಗಾ ಜಿಲ್ಲೆಯ ಆಳಂದದ ತಾಲೂಕುಗಳಲ್ಲಿ ವಾರಕ್ಕೊಮ್ಮೆ ಸ್ನಾನ ಮಾಡ್ತಾಯಿದ್ರು. 5 ಬಿಂದಿಗೆ ನೀರು ಒಂದು ಕುಟುಂಬಕ್ಕೆ ಕೊಡ್ತಾಯಿದ್ರು. ಸವಣೂರಂಥ ಪ್ರದೇಶ ಇದೆ, ಇಲ್ಲಿ 28 ಕಿಲೋಮೀಟರ್ ದೂರದಿಂದ ಹಳ್ಳಿಗಳಿಗೆ ನೀರು ಹೋಗ್ತಾಯಿತ್ತು. ಒಂದು ಬಿಂದಿಗೆ ನೀರಿಗೆ 5 ರೂಪಾಯಿ ಅಂತೆ ಮಾರಾಟ ಮಾಡ್ತಾಯಿದ್ರು. ಕೋಲಾರದ ಹಳ್ಳಿಗಳಲ್ಲಿ ಟ್ಯಾಂಕರ್ ನೀರಿಗಾಗಿ ನೀರು ಬರ್ತದೆ ಅಂತ ಬಿಂದಿಗೆ ಹಿಡ್ಕೊಂಡು 4-5 ವರ್ಷದ ಪುಟ್ಟ ಬಾಲಕಿ ಅಮ್ಮನ ಪರವಾಗಿ ನಿಂತಿರೋ ಚಿತ್ರಗಳನ್ನು ನನ್ನ ಹತ್ರ ಇದೆ. ಯಾಕೆಂದರೆ ಆ ಕಾಲದಲ್ಲಿ ಬರ ಪ್ರವಾಸ ಮಾಡಿದ್ದೀನಿ ನಾನು.